ಒಮ್ಮೆ ಒಬ್ಬ ಬುದ್ಧಿವಂತ ಮತ್ತು ದಯೆಯುಳ್ಳ ರಾಜನಿದ್ದನು. ಅವನು ತನ್ನ ಪ್ರಜೆಗಳಿಗೆ ಅತ್ಯುತ್ತಮ ಆಡಳಿತಗಾರನಾಗಬೇಕೆಂದು ಬಯಸಿದ್ದನು. ಮೂರು ಪ್ರಶ್ನೆಗಳು ಯಾವಾಗಲೂ ಅವನನ್ನು ಕಾಡುತ್ತಿದ್ದವು. ಅವು ಯಾವುದೆಂದರೆ, ನಮ್ಮ ಜೀವನದಲ್ಲಿ ಸರಿಯಾದ ಸಮಯ ಯಾವುದು, ನಮ್ಮ ಜೀವನದ ಪ್ರಮುಖ ವ್ಯಕ್ತಿ ಯಾರು ಮತ್ತು ನಾವು ಮಾಡಬೇಕಾದ ಪ್ರಮುಖ ಕೆಲಸ ಯಾವುದು ಎಂದು. ಈ ಮೂರು ಪ್ರಶ್ನೆಗಳಿಗೆ ಉತ್ತರವನ್ನು ತಿಳಿದವರು ಎಂದಿಗೂ ವಿಫಲರಾಗುವುದಿಲ್ಲ ಎಂದು ಅವನು ನಂಬಿದ್ದನು. ಈ ಮೂರು ಪ್ರಶ್ನೆಗಳಿಗೆ ಉತ್ತರವನ್ನು ಹುಡುಕಲು ರಾಜನು ರಾಜ್ಯದಾದ್ಯಂತ ತನ್ನ ಸಂದೇಶವಾಹಕರನ್ನು ಕಳುಹಿಸಿದನು. ಅನೇಕ ಬುದ್ಧಿವಂತರು ಮುಂದೆ ಬಂದರು, ಪ್ರತಿಯೊಬ್ಬರೂ ವಿಭಿನ್ನ ಉತ್ತರಗಳನ್ನು ನೀಡಿದರು. ಕೆಲವರು ಕಾರ್ಯ ಮಾಡಲು ಸರಿಯಾದ ಸಮಯವನ್ನು ಜ್ಯೋತಿಷ್ಯದಿಂದ ನಿರ್ಧರಿಸಬೇಕು ಎಂದು ಹೇಳಿದರು. ಆದರೆ ಇತರರು ಎಚ್ಚರಿಕೆಯ ಯೋಜನೆಯು ಸರಿಯಾದ ಸಮಯದ ಕೀಲಿಯಾಗಿದೆ ಎಂದು ನಂಬಿದ್ದರು. ರಾಜನೇ ಪ್ರಮುಖ ವ್ಯಕ್ತಿ ಎಂದು ಕೆಲವರು ವಾದಿಸಿದರೆ, ಕೆಲವರು ರಾಜನ ಸಲಹೆಗಾರರೇ ಪ್ರಮುಖ ವ್ಯಕ್ತಿಗಳು ಎಂದು ಹೇಳಿದರು. ಮಾಡಬೇಕಾದ ಅತ್ಯಂತ ಮುಖ್ಯವಾದ ಕೆಲಸ ಯಾವುದು ಎಂಬ ವಿಷಯಕ್ಕೆ ಬಂದಾಗ ಅಭಿಪ್ರಾಯಗಳು ವಿಭಿನ್ನವಾಗಿದ್ದವು. ಕೆಲವರು ಯುದ್ಧವನ್ನು ಹೇಳಿದರು, ಇತರರು ಧರ್ಮವನ್ನು ಹೇಳಿದರು ಮತ್ತು ಕೆಲವರು ಸಂಪತ್ತು ಮತ್ತು ಅಧಿಕಾರವೇ ಮುಖ್ಯವಾದ ಕೆಲಸ ಎಂದು ಹೇಳಿಕೊಂಡರು. ಆದಾಗ್ಯೂ ರಾಜನು ಈ ಯಾವುದೇ ಉತ್ತರಗಳಿಂದ ತೃಪ್ತನಾಗಲಿಲ್ಲ. ಅವನು ಸಂಪೂರ್ಣ ಸ್ಪಷ್ಟತೆಯನ್ನು ಬಯಸಿದ್ದನು. ಆದ್ದರಿಂದ ಒಂದು ದಿನ ಅವನು ತನಗೆ ಮಾರ್ಗದರ್ಶನ ನೀಡಬಲ್ಲ ನಿಜವಾದ ಬುದ್ಧಿವಂತ ಮನುಷ್ಯನನ್ನು ಹುಡುಕಲು ಹೊರಟನು. ಸರಳವಾದ ಬಟ್ಟೆಗಳನ್ನು ಧರಿಸಿ ಅವನು ಕೆಲವು ಸೈನಿಕರೊಂದಿಗೆ ಕಾಡಿನಲ್ಲಿ ಅಲೆದಾಡಿದನು. ಅವನು ಕಾಡಿನೊಳಗೆ ಪ್ರಯಾಣಿಸಿದಾಗ ಒಂದು ಸಣ್ಣ ಆಶ್ರಮವನ್ನು ಕಂಡನು. ಹೊರಗೆ ಒಬ್ಬ ವೃದ್ಧ ಸನ್ಯಾಸಿ ಮಣ್ಣನ್ನು ಅಗೆಯುತ್ತಿದ್ದರು. ಬೆಳೆಗಳನ್ನು ಬೆಳೆಯಲು ಭೂಮಿಯನ್ನು ಸಿದ್ಧಪಡಿಸುತ್ತಿದ್ದರು. ರಾಜನು ಅವರ ಬಳಿಗೆ ಬಂದು ಗೌರವದಿಂದ ಅವರ ಬಳಿ ಮೂರು ಪ್ರಶ್ನೆಗಳನ್ನು ಕೇಳಿದನು. ಆದರೆ ಸನ್ಯಾಸಿಗಳು ಮೌನವಾಗಿಯೇ ಇದ್ದರು. ಹಿಂಜರಿಯದೆ ರಾಜನು ತನ್ನ ಪ್ರಶ್ನೆಗಳನ್ನು ಪುನರಾವರ್ತಿಸಿದನು. ಆದರೂ ಸನ್ಯಾಸಿಗಳು ಅಗೆಯುವುದನ್ನು ಮುಂದುವರೆಸಿದರು, ಪ್ರತಿಕ್ರಿಯಿಸುವ ಯಾವುದೇ ಲಕ್ಷಣವನ್ನು ತೋರಿಸಲಿಲ್ಲ. ಹಲವಾರು ಬಾರಿ ಕೇಳಿದರೂ ಯಾವುದೇ ಪ್ರತಿಕ್ರಿಯೆಯನ್ನು ಪಡೆಯದ ನಂತರ ರಾಜನು ಸನ್ಯಾಸಿಗಳು ತನ್ನ ಕೆಲಸದಲ್ಲಿ ಕಷ್ಟಪಡುತ್ತಿರುವುದನ್ನು ಗಮನಿಸಿದನು. ಸಹಾನುಭೂತಿಯಿಂದ ಅವನು ಗುದ್ದಲಿಯನ್ನು ಎತ್ತಿಕೊಂಡು ಸನ್ಯಾಸಿಗಳಿಗೆ ಸಹಾಯ ಮಾಡಲು ಪ್ರಾರಂಭಿಸಿದನು. ಗಂಟೆಗಳು ಕಳೆದವು ಮತ್ತು ಸನ್ಯಾಸಿಗಳು ಒಂದು ಮಾತನ್ನು ಹೇಳಲಿಲ್ಲ. ಅಷ್ಟರಲ್ಲಾಗಲೇ ಒಬ್ಬ ವ್ಯಕ್ತಿ ತನ್ನ ಹೊಟ್ಟೆಯನ್ನು ಹಿಡಿದುಕೊಂಡು ಅವರತ್ತ ಓಡಿ ಬಂದ. ಅವನು ತೀವ್ರವಾಗಿ ಗಾಯಗೊಂಡಿದ್ದ ಮತ್ತು ತೀವ್ರ ರಕ್ತಸ್ರಾವವಾಗುತ್ತಿತ್ತು. ಹಿಂಜರಿಕೆಯಿಲ್ಲದೆ ರಾಜನು ಅವನ ಸಹಾಯಕ್ಕೆ ಧಾವಿಸಿ ಅವನ ಗಾಯವನ್ನು ಸ್ವಚ್ಛಗೊಳಿಸಿದನು ಮತ್ತು ಅದನ್ನು ತನ್ನ ಬಟ್ಟೆಯಿಂದ ಸುತ್ತಿದನು. ರಾಜನು ಅವನಿಗೆ ನೀರನ್ನು ಕೊಟ್ಟು ಆ ವ್ಯಕ್ತಿಗೆ ಪ್ರಜ್ಞೆ ಬರುವವರೆಗೂ ಅವನನ್ನು ನೋಡಿಕೊಂಡನು. ಕಣ್ಣಲ್ಲಿ ನೀರು ತುಂಬಿಕೊಂಡು ಆ ವ್ಯಕ್ತಿಯು ತನ್ನ ಮಾತನ್ನು ಪ್ರಾರಂಭಿಸಿದ. ಮಹಾರಾಜನೇ, ನಾನು ನಿನ್ನ ಶತ್ರು. ಕಾಡಿನಿಂದ ಹಿಂತಿರುಗುವ ದಾರಿಯಲ್ಲಿ ನಿನ್ನನ್ನು ಕೊಲ್ಲಬೇಕೆಂದು ನಾನು ಯೋಜಿಸಿದ್ದೆ. ಆದರೆ ನಿನ್ನ ಕಾವಲುಗಾರರು ನನ್ನನ್ನು ನೋಡಿ ಹೊಡೆದರು. ನಾನು ಕಷ್ಟಪಟ್ಟು ತಪ್ಪಿಸಿಕೊಂಡು ಇಲ್ಲಿ ಬಂದು ಕುಸಿದು ಬಿದ್ದೆ. ಆದರೂ ನನ್ನನ್ನು ಸಾಯಲು ಬಿಡುವ ಬದಲು ನೀನು ನನ್ನ ಪ್ರಾಣ ಉಳಿಸಿದ್ದೀಯಾ.
ನಿಮ್ಮ ದಯೆಗೆ ನಾನು ಯಾವಾಗಲೂ ಕೃತಜ್ಞನಾಗಿರುತ್ತೇನೆ. ದಯವಿಟ್ಟು ನನ್ನನ್ನು ಕ್ಷಮಿಸಿ ಎಂದನು. ರಾಜನಿಗೆ ಆಶ್ಚರ್ಯವಾಯಿತು. ಅವನು ಒಂದು ಜೀವವನ್ನು ಉಳಿಸಿದ್ದಲ್ಲದೆ ಶತ್ರುವನ್ನು ಸ್ನೇಹಿತನನ್ನಾಗಿ ಮಾಡಿಕೊಂಡಿದ್ದನು. ನಂತರ ಅವನು ಮತ್ತೊಮ್ಮೆ ಸನ್ಯಾಸಿಯ ಕಡೆಗೆ ತಿರುಗಿದನು ಮತ್ತು ತನ್ನ ಮೂರು ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೇಳಿದನು. ಈ ಸಮಯದಲ್ಲಿ ಸನ್ಯಾಸಿ ಮುಗುಳ್ನಕ್ಕು ಹೇಳಿದರು, ನೀನು ಈಗಾಗಲೇ ನಿನ್ನ ಉತ್ತರಗಳನ್ನು ಕಂಡುಕೊಂಡಿದ್ದೀಯಾ ಎಂದು. ಗೊಂದಲಕ್ಕೊಳಗಾದ ರಾಜನು ಉತ್ತರವನ್ನು ವಿವರಿಸುವಂತೆ ಸನ್ಯಾಸಿಗಳ ಬಳಿ ವಿನಂತಿಸಿದನು. ಸನ್ಯಾಸಿ ಹೇಳಿದರು, ಅತ್ಯಂತ ಪ್ರಮುಖ ಸಮಯ ಯಾವುದು ಎನ್ನುವುದು ನಿಮ್ಮ ಮೊದಲ ಪ್ರಶ್ನೆಯಾಗಿತ್ತು. ಅದಕ್ಕೆ ಉತ್ತರ ಪ್ರಸ್ತುತ ಕ್ಷಣ. ನಾವು ನಿಜವಾಗಿಯೂ ನಿಯಂತ್ರಣ ಹೊಂದಿರುವ ಏಕೈಕ ಕ್ಷಣ ಈ ಕ್ಷಣವಾಗಿದೆ. ನೀವು ಮಣ್ಣು ಅಗೆಯಲು ನನಗೆ ಸಹಾಯ ಮಾಡಿದಾಗ ನೀವು ನಿಮ್ಮ ಸಮಯವನ್ನು ಬುದ್ಧಿವಂತಿಕೆಯಿಂದ ಬಳಸಿದ್ದೀರಿ. ನಿಮ್ಮ ಎರಡನೇ ಪ್ರಶ್ನೆ, ಪ್ರಮುಖ ವ್ಯಕ್ತಿ ಯಾರು ಎಂದು. ಈ ಸಮಯದಲ್ಲಿ ನಿಮ್ಮೊಂದಿಗಿರುವ ವ್ಯಕ್ತಿಯೇ ಪ್ರಮುಖ ವ್ಯಕ್ತಿ. ಗಾಯಗೊಂಡ ವ್ಯಕ್ತಿಗೆ ನಿಮ್ಮ ಸಹಾಯ ಬೇಕಾದಾಗ ಅವರು ಆ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ಪ್ರಮುಖ ವ್ಯಕ್ತಿಯಾದರು. ನಿಮ್ಮ ಮೂರನೇ ಪ್ರಶ್ನೆ, ಮಾಡಬೇಕಾದ ಪ್ರಮುಖ ಕೆಲಸ ಯಾವುದು ಎಂದು. ಅದಕ್ಕೆ ಉತ್ತರ, ಒಳ್ಳೆಯದನ್ನು ಮಾಡುವುದು. ದಯೆ ತೋರಿಸುವ ಮೂಲಕ ನೀವು ಜೀವವನ್ನು ಉಳಿಸಿದ್ದಲ್ಲದೆ ಶತ್ರುವನ್ನು ಸ್ನೇಹಿತನನ್ನಾಗಿ ಪರಿವರ್ತಿಸಿದ್ದೀರಿ ಎಂದು ಸನ್ಯಾಸಿಗಳು ಎಲ್ಲ ಉತ್ತರಗಳನ್ನು ವಿವರಿಸಿದರು. ರಾಜನು ತನ್ನ ಪ್ರಶ್ನೆಗಳ ಹಿಂದಿನ ನಿಜವಾದ ಬುದ್ಧಿವಂತಿಕೆಯನ್ನು ಅಂತಿಮವಾಗಿ ಅರ್ಥಮಾಡಿಕೊಂಡನು. ವರ್ತಮಾನದಲ್ಲಿ ಬದುಕುವುದು, ನಮ್ಮ ಸುತ್ತಮುತ್ತಲಿನವರನ್ನು ಗೌರವಿಸುವುದು ಮತ್ತು ದಯೆಯನ್ನು ಆರಿಸುವುದು ಜೀವನವನ್ನು ಅರ್ಥಪೂರ್ಣ ಮತ್ತು ಉದ್ದೇಶಪೂರ್ವಕವಾಗಿಸುತ್ತದೆ ಎಂದು ಅವನು ಅರಿತುಕೊಂಡನು. ಪ್ರಿಯ ವೀಕ್ಷಕರೇ, ನಿಮಗೆ ನಮ್ಮ ಈ ವಿಡಿಯೋ ಇಷ್ಟವಾಗಿದ್ದರೆ ಮತ್ತು ಈ ನೈತಿಕ ಕಥೆಯು ನಿಮ್ಮ ಜೀವನಕ್ಕೆ ಸಹಾಯಕವಾಗುವ ಅಮೂಲ್ಯ ಪಾಠವನ್ನು ಕಲಿಸಿದ್ದರೆ, ಒಂದು ರೂಪಾಯಿಯನ್ನು ಕೊಡುಗೆಯಾಗಿ ನೀಡುವುದರ ಮೂಲಕ ನಮ್ಮ ಪ್ರಯತ್ನವನ್ನು ಬೆಂಬಲಿಸುವಂತೆ ನಾವು ವಿನಮ್ರವಾಗಿ ವಿನಂತಿಸುತ್ತೇವೆ. ನಿಮ್ಮ ಈ ಚಿಕ್ಕ ಬೆಂಬಲ ನಮಗೆ ಇನ್ನೂ ಆಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ಹೆಚ್ಚು ಸ್ಫೂರ್ತಿದಾಯಕ ವಿಷಯವನ್ನು ರಚಿಸಲು ಮತ್ತು ಹೆಚ್ಚು ಅರ್ಥಪೂರ್ಣ ಕಥೆಗಳನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಲು ನಮಗೆ ಸಹಾಯ ಮಾಡುತ್ತದೆ. ನಿಮ್ಮ ಪ್ರೀತಿ ಮತ್ತು ಬೆಂಬಲ ನಮ್ಮ ಮೇಲೆ ಯಾವಾಗಲೂ ಇರಲಿ ಎಂದು ಕೇಳಿಕೊಳ್ಳುತ್ತೇವೆ. ನಾವು ನಮ್ಮ ಜೀವನವನ್ನು ನೋಡಿದರೆ, ನಾವು ಆಗಾಗ್ಗೆ ಹಿಂದಿನ ಆಲೋಚನೆಗಳಲ್ಲಿ ಕಳೆದುಹೋಗುತ್ತೇವೆ ಅಥವಾ ಭವಿಷ್ಯದ ಬಗ್ಗೆ ಚಿಂತಿಸುತ್ತೇವೆ ಮತ್ತು ವರ್ತಮಾನದ ಮೇಲೆ ಕೇಂದ್ರೀಕರಿಸಲು ಮರೆಯುತ್ತೇವೆ. ಆದರೆ ಈ ಕಥೆಯು ನಮಗೆ ಪ್ರಸ್ತುತ ಕ್ಷಣ ಮಾತ್ರ ನಾವು ಕಾರ್ಯನಿರ್ವಹಿಸಬಹುದಾದ ಸಮಯ ಎಂದು ಕಲಿಸುತ್ತದೆ. ಹಾಗೆಯೇ ನಮ್ಮ ಸುತ್ತಮುತ್ತಲಿನವರು ನಮ್ಮ ಪ್ರೀತಿಪಾತ್ರರೇ ನಮ್ಮ ಜೀವನದಲ್ಲಿ ಅತ್ಯಂತ ಪ್ರಮುಖ ವ್ಯಕ್ತಿಗಳಾಗಿರುತ್ತಾರೆ. ಆದರೂ ಜೀವನದ ಅವ್ಯವಸ್ಥೆಯಲ್ಲಿ ನಾವು ಕೆಲವೊಮ್ಮೆ ಅವರಿಗೆ ಅರ್ಹವಾದ ಗಮನವನ್ನು ನೀಡುವಲ್ಲಿ ವಿಫಲರಾಗುತ್ತೇವೆ. ಎಲ್ಲಕ್ಕಿಂತ ಹೆಚ್ಚಾಗಿ, ಪ್ರತಿ ಸನ್ನಿವೇಶದಲ್ಲಿ ದಯೆಯನ್ನು ಆರಿಸುವುದರಿಂದ ಜೀವನವನ್ನು ಬದಲಾಯಿಸಬಹುದು. ರಾಜನಂತೆಯೇ ಒಳ್ಳೆಯತನದ ಒಂದು ಕಾರ್ಯವು ಶತ್ರುಗಳನ್ನು ಸ್ನೇಹಿತರನ್ನಾಗಿ ಮಾಡುತ್ತದೆ ಮತ್ತು ಸಂಘರ್ಷದ ಬದಲು ಶಾಂತಿಯನ್ನು ತರುತ್ತದೆ. ನಾವು ವರ್ತಮಾನದಲ್ಲಿ ಬದುಕಲು ಕಲಿತರೆ, ನಮ್ಮ ಸುತ್ತಲಿನ ಜನರನ್ನು ಪ್ರೀತಿಸಿ ಮತ್ತು ಯಾವಾಗಲೂ ಒಳ್ಳೆಯದನ್ನು ಮಾಡಲು ಆರಿಸಿದರೆ, ನಮ್ಮ ಜೀವನವು ಸಂತೋಷ ಮತ್ತು ಸದುದ್ದೇಶದಿಂದ ತುಂಬಿರುತ್ತದೆ.